eedina dot com ನಮ್ಮ ಕರ್ನಾಟಕ ನಡೆದ ಐವತ್ತು ಹೆಜ್ಜೆ ಮುಂದಿನ ದಿಕ್ಕು ಎಂಬ ವಿಶೇಷ ಸಂಚಿಕೆಯನ್ನು ಹೊರತಂದಿದೆ. ಈ ವಿಶೇಷ ಸಂಚಿಕೆಯನ್ನು ಖರೀದಿಸೋಕೆ ಈ ಕೆಳಗೆ ಕಾಣಿಸ್ತಾ ಇರೋ ನಂಬರನ್ನ ಸಂಪರ್ಕಿಸಿ.
ನಮ್ಮ ಮಂಗಳೂರಿನಲ್ಲಿ ಇದೇ ಮೊಟ್ಟ ಮೊದಲಾಗಿ ನಾವು ಆರು ಅಕಾಡೆಮಿಗಳು ಸೇರಿ ಒಂದೆಡೆ ಇವಾಗ ಬಹುಸಂಸ್ಕೃತಿ ಉತ್ಸವವನ್ನು ಆಯೋಜನೆ ಮಾಡಿದ್ದೀವಿ. ಇದರ ಉದ್ದೇಶ ಏನು ಅಂತಂದರೆ, ಈ ನಮ್ಮ ಸಮಾಜದಲ್ಲಿ ಎಲ್ಲ ಜನಾಂಗ ಧರ್ಮಿಷ್ಠರು ಒಂದಾಗಿ ಸಹಬಾಳ್ವೆಯನ್ನು ನಡೆಸಬೇಕು ಅಂತ ಹೇಳುವಂಥದ್ದು, ಮತ್ತು ಅವರವರ ಸಂಸ್ಕೃತಿಯನ್ನು ಆ ಕಡೆ ಈ ಕಡೆ ನಾವು ಪರಿಚಯ ಮಾಡುವಂಥದ್ದು. ಈ ಮೂಲಕ ನಮ್ಮ ಏನೊಂದು ಆ ಒಂದು ಹಿಂದಿನ ಕಾಲದ ಒಂದು ಗತವೈಭವದವನ್ನು ಮರುಕಳಿಸುವಂಥದ್ದು, ಅದರ ಮೂಲಕ ನಮ್ಮೆಲ್ಲರ ಒಂದು ಭಾವನೆಗೆ ಯಾವುದೇ ಥರದಲ್ಲಿ ಸಮಾಜದಲ್ಲಿ ಧಕ್ಕೆ ಬಾರದಂಗೆ ನಾವೆಲ್ಲ ಒಂದೇ ತಾಯಿಯ ಮಕ್ಕಳು, ಭಾರತಾಂಬೆಯ ಮಕ್ಕಳು, ಭುವನೇಶ್ವರಿಯ ಮಕ್ಕಳು ಅಂತ ಹೇಳುವಂಥದ್ದು. ಆ ಮೂಲಕ ನಾವು ಇಲ್ಲಿ ಬಂದು ಇವಾಗ ಸೇರಿಕೊಂಡಿದ್ದೀವಿ. ನಾನು ಕೊಡವ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷನಾಗಿದ್ದೀನಿ. ಖುಷಿ ಅಂತಂದರೆ ನಮ್ಮ ಸರ್ಕಾರ ಒಟ್ಟು ಹದಿನಾಲ್ಕು ಅಕಾಡೆಮಿಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಇದರ ಉದ್ದೇಶ ಏನು ಅಂತಂದರೆ, ಆಯಾಯ ಏನು ಪ್ರಾದೇಶಿಕ ಭಿನ್ನತೆಯನ್ನು ನಾವು ಹೇಗೆ ನಮ್ಮ ಸಮಾಜದಲ್ಲಿ ಕಾಣ್ತಾ ಬಂದಿದ್ದೀವಿ, ಆ ಭಿನ್ನತೆಯನ್ನು ನಾವು ಧರ್ಮದ ಮೂಲಕ, ಸಂಸ್ಕೃತಿಯ ಮೂಲಕ ತೋರಿಸಬಾರ್ದು. ನಮ್ಮೆಲ್ಲ ಏನು ಸಂಸ್ಕೃತಿ ಇದೆ ಅದನ್ನು ನಾವು ಪ್ರತಿಬಿಂಬಿಸೋದ್ರ ಮೂಲಕ ನಮ್ಮ ಏನು ಹಿರಿತನ ಇದೆ ಅದನ್ನು ಈ ಭಾರತಾಂಬೆಯ ಬಹುಸಂಸ್ಕೃತಿಗೆ ರೂಪಕವಾಗಿ ಕೊಡಬೇಕು ಅಂತ ಹೇಳುವಂಥದ್ದು ಈ ಒಂದು ಉದ್ದೇಶ. ಆ ರೀತಿಯಲ್ಲಿ ನಾವು ಕೊಡವ ಸಾಹಿತ್ಯ ಅಕಾಡೆಮಿ ವತಿಯಿಂದ ಹಲವಾರು ಕಾರ್ಯಕ್ರಮಗಳನ್ನು ನಡೆಸ್ತಾ ಬಂದಿದ್ದೀವಿ. ಇವತ್ತಿನ ನಮ್ಮ ಇಲ್ಲಿ ಬಹುಸಂಸ್ಕೃತಿಯ ಉತ್ಸವದಲ್ಲೂ ಅಷ್ಟೇ ನಮ್ಮದು ಕೋಲಾಟ, ಉಮ್ಮತ್ತಾಟ, ಪರ್ಯಕಳಿ ಇಂಥದ್ದೆಲ್ಲ ತರಾವರಿ ಕಾರ್ಯಕ್ರಮವನ್ನು ನಾವು ಹಮ್ಮಿದ್ದೇವೆ.
ಯಕ್ಷಗಾನ ನಿಮಗೆ ಗೊತ್ತಿದೆ, ಸಾವಿರಾರು ವರ್ಷದ ಹಿಂದಿನ ಕಲೆ. ಯಕ್ಷಗಾನದ ಬಗ್ಗೆ ನಿಮಗೆ ಒಂದು ಹೇಳುವುದಿದ್ದರೆ, ನಾನು ಯಕ್ಷಗಾನ ಕಲಾರಂಗದಲ್ಲಿ ಯಕ್ಷಗಾನ ಕಲಾರಂಗದವರು ಸಾಧಾರಣ ಹದಿನೆಂಟು ವರ್ಷದಿಂದ ಮಕ್ಕಳಿಗೆ ಯಕ್ಷಗಾನವನ್ನು ಕಲಿಸಿ ಈಗ ತೊಂಬತ್ತು ಶಾಲೆಗಳಿಗೆ ಮೂರು ಸಾವಿರ ವಿದ್ಯಾರ್ಥಿಗಳಿಗೆ ಯಕ್ಷಗಾನ ಕಲಿಸ್ತಾ ಇದ್ದಾರೆ. ಒಂದು ಯಕ್ಷಗಾನಕ್ಕೆ ಯಾವಾಗಲೂ ಭವಿಷ್ಯ ಇದೆ. ಮಕ್ಕಳು ಯಕ್ಷಗಾನಕ್ಕೆ ಬರ್ತಾರೆ, ಇನ್ನು ಬರುವರ ವಿದ್ಯಾವಂತರು ಯಕ್ಷಗಾನಕ್ಕೆ ಬರ್ತಾರೆ. ಈಗ ಹೆಚ್ಚು ಕಡೆಯಲ್ಲಿ ವಿದ್ಯಾವಂತರೇ ಯಕ್ಷಗಾನದಲ್ಲಿ ತೊಡಗಿಕೊಂಡಿದ್ದಾರೆ. ಅದೊಂದು ಶುದ್ಧ ಕನ್ನಡ. ಅವ ಕರ್ನ ಸಾಧ ರಾಜಸ್ಥಾನದ ಒಬ್ಬ ಹುಡುಗ ಯಕ್ಷಗಾನ ಹಾಕೊಂಡು ಶುದ್ಧ ಕನ್ನಡದಲ್ಲಿ ಮಾತಾಡ್ತಿರುವಾಗ ಯಕ್ಷಗಾನಕ್ಕೆ ಇರುವ ಒಂದು ಅದ್ಭುತ ಬೇರೆ ಒಂದು ಶಕ್ ಅದ್ಭುತ ಶಕ್ತಿ ಬೇರೆ ಯಾವುದಲ್ಲಿಲ್ಲ.
ಕಲೆ ಒಂದು ಕಲೆ, ದೈವಿಕ ದೈವಿಕ ಕಲೆ ಅಂತ ಹೇಳ್ತಾರೆ, ದೈವ ಕಲೆ ಅಂತ ಹೇಳ್ತಾರೆ ಅದಕ್ಕೆ. ಎಲ್ಲ ಮಣ್ಣಲ್ಲಿ ಸಾಧಾರಣ ನಮ್ಮ ಹತ್ತು ನಲ್ವತ್ತು ನಲ್ವತ್ತು ಹತ್ತು ಇಪ್ಪತ್ತೈದು ದೇವಸ್ಥಾನದಲ್ಲಿ ಇವತ್ತು ಕೂಡ ಆ ಆ ಯಕ್ಷಕಲೆಯನ್ನು ದೀಪ ಬೆಳ ತೋರಿಸುವುದಂದ ದೀಪ ತೋರಿಸುವುದಂದ ಮೇಲೆ ಒಂದು ಹರಕೆಯನ್ನು ಹೊತ್ತುಕೊಂಡು ಯಕ್ಷಗಾನ ಮಾಡ್ತಾ ಇದ್ದಾರೆ. ಹಾಗೆ ಅಂಥ ಕಲೆ ಬೆಳಗಬೇಕು. ಅದು ಉಜ್ವಲವಾದ ಭವಿಷ್ಯ. ರಾಮಾಯಣ ಮಹಾಭಾರತ ಜನರಿಗೆ ಮುಟ್ಟುವಂಥ ಅದ್ಭುತ ಒಂದು ಕಲೆ. ಭಾಗವತ ಕೂಡ ಇದರಲ್ಲಿ ಬರ್ತದೆ. ಅದಕ್ಕೆ ಈ ಕಲೆ ಬೆಳಗಲಿ. ಸುವರ್ಣ ಸಂಭ್ರಮ ಅಂತ ಯಾಕೆ ಮಾಡಿದೆ ಅಂತ ಹೇಳಿದರೆ, ಕರ್ನಾಟಕ ಹೆಸರು ಇಟ್ಟುಕೊಂಡು ಐವತ್ತು ವರ್ಷ ಆಯಿತು. ಆ ಒಂದು ಸವಿ ನೆನಪಿಗೆ ಹೋಗಿ ಅದು ಹೋದ ವರ್ಷ ಆಗಬೇಕಿತ್ತು, ಆಗಲಿಲ್ಲ. ಈ ವರ್ಷದಿಂದ ಒಂದು ಶ್ರೀ ಭುವನೇಶ್ವರಿ ಪ್ರತಿಮೆಯನ್ನು ವಿಧಾನಸೌಧ ಎದುರು ಎದುರಲ್ಲಿ ಪ್ರತಿಷ್ಠೆ ಮಾಡಿ ಸುವರ್ಣ ಸಂಭ್ರಮ ಒಂದು ಈ ಐವತ್ತು ವರ್ಷದ ಈ ಕರ್ನಾಟಕ ಹೆಸರನ್ನು ಇಟ್ಟದಕ್ಕೆ ಅದು ಮಹಾನ್ ವ್ಯಕ್ತಿಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳು ಅದು ಅದು ಹೆಸರಿಟ್ಟುಕೊಂಡು ಸ್ಥಾಪನೆ ಮಾ ಆ ಹೆಸರು ಕರ್ನಾಟಕ ಇವತ್ತು ಐವತ್ತು ವರ್ಷ ಇದೆ ಕರ್ನಾಟಕ ಅಂತ ಹೇಳಿಕೊಂಡು ಆ ಒಂದು ಸವಿ ನೆನಪಿಗೆ ಹೋಗಿ ಹೊಸದಾಗಿ ಭುವನೇಶ್ವರಿ ಪ್ರತಿಮೆಯನ್ನು ಪ್ರ ಪ್ರತಿಷ್ಠಾಪನೆ ಮಾಡಿ ಸಾಧಾರಣ ನಾಲ್ಕು ಕಡೆಯಿಂದ ಸುವರ್ಣ ಸಂಭ್ರಮ ಅಂತ ಹೇಳಿಕೊಂಡು ಬಹುಭಾಷಾ ಒಂದು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಜನರನ್ನು ಒಟ್ಟುಗೂಡಿಸಿ ಒಂದು ಮಾಡಿ ನಾವೆಲ್ಲ ಒಂದಿಂದ ತೋರಿಸಿಕೊಳ್ಳಿಕ್ಕೆ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಾಲ್ಕು ಕಡೆಯಲ್ಲಿ ಬೇರೆ ಕಡೆ ಮೈಸೂರಿನಲ್ಲಿ ಮಾಡಿದ್ದಾರೆ, ಬೆಳಗಾವಿನಲ್ಲಿ ಮಾಡಿದ್ದಾರೆ, ಮತ್ತೊಂದು ಬಳ್ಳಾರಿ ಆ ಸೈಡ್ನಲ್ಲಿ ಮಾಡಿದ್ದಾರೆ. ಅಂತಹ ಒಂದು ಈ ಕಾರ್ಯಕ್ರಮ ಈ ವರ್ಷ ಅದು ನನಗೆ ತೋರಿದ ಒಂದು ಅದ್ಭುತವಾದ ಕಾರ್ಯಕ್ರಮ ಬೇರೆ ಎಲ್ಲ ಕಡೆಯಲ್ಲಿ ಆಗಿದೆ. ಮತ್ತು ಅದು ಕೂಡ ಏನಾಗಿದೆ, ಎಲ್ಲ ನಾ ಇದನ್ನು ಕಲೆಗಳನ್ನು, ಕರ್ನಾಟಕ ಕಲೆಗಳನ್ನು ಒಂದುಗೂಡಿಸಿಕೊಂಡು ಆ ಒಂದು ವೇದಿಕೆಯಲ್ಲಿ ತಂದಿದ್ದಾರೆ. ಅದೊಂದು ಭಾರಿ ಸಂತೋಷದ ವಿಷಯ. ಇದು ಎಲ್ಲ ಕಡೆ ಪ್ರತಿ ವರ್ಷ ಈ ಕಡೆ ಆದರೆ ಒಳ್ಳೆಯದು. ನಾವೆಲ್ಲ ಒಟ್ಟಾಗ್ತೇವೆ, ನಾವೆಲ್ಲ ಒಂದು ಅಂತ ಹೇಳ್ತಾರೆ. ಇದರಲ್ಲಿ ಭೇದ ಭಾವನೆ ಇಲ್ಲ, ಕಲೆಗೆ ಯಾವಾಗಲೂ ಭೇದ ಇಲ್ಲ, ಕಲೆ ಎಲ್ಲರೂ ಒಂದು. ಆದರೆ ನಮ್ಮ ಕಲೆ, ಕರ್ನಾಟಕ ಕಲೆ ಏನಂತ ಒಂದು ಪ್ರತಿಬಿಂಬಿಸಲಿಕ್ಕೆ ಒಂದು ಕಾರಣ ಆಗ್ತದೆ. ಅದಕ್ಕೆಲ್ಲ ನಾವು ಒಂದಾಗುವ ಈಗ ನಿರಂತರವಾಗಿ ಇದು ಹಮ್ಮಿಕೊಂಡ್ರೆ ಮಕ್ಕಳು ಕೂಡ ಇದಕ್ಕೆ ಒಟ್ಟು ನಮ್ಮೊಟ್ಟಿಗೆ ಸೇರ್ತಾರೆ. ನಾವೆಲ್ಲ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಸಂತೋಷ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.